ನಮಸ್ಕಾರ, ನಿಮ್ಮ ಆತ್ಮೀಯ ಮಿತ್ರ ಕಮಲಾಕರ್ ಭಟ್ ಮಾಡುವಂತಹ ನಮಸ್ಕಾರಗಳು. ಮೀನರಾಶಿಗೆ ಈಗಾಗಲೇ 7.5 ಆರಂಭ ಆಗಿ ಜನ್ಮಸ್ಥಾನದಲ್ಲಿ ಬಂದು ಕೂತ್ಕೊಂಡಿದ್ದಾನೆ ಭಗವಂತ ಶನಿದೇವ. ಹಾಗಿದ್ದರೆ ನಿಮ್ಮ ಜೀವನದಲ್ಲಿ ಆಗತಕ್ಕಂಥ ಅನೇಕ ರೀತಿಯಾದ ಅಡೆತಡೆಗಳನ್ನು ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಾ ಇದೆ, ಹಣಕಾಸಿಗೆ ತೊಂದರೆ ಆಗ್ತಾ ಇದೆ, ಕೌಟುಂಬಿಕ ಕಲಹಗಳು ಹೆಚ್ಚಾಗ್ತಾ ಇದ್ದಾವೆ, ವ್ಯಾಜ್ಯಗಳು ಹೆಚ್ಚಾಗ್ತಾ ಇದೆ, ನೂರಾರು ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇರುತ್ತೆ. ಈ ಸಮಸ್ಯೆಗಳ ಪರಿಹಾರಕ್ಕೆ ನಾವು ಮಾಡಬೇಕಾದಂಥ ಪರಿಹಾರದ ಮಾರ್ಗಗಳೇನು ಅನ್ನುವಂಥದ್ದು ಅನೇಕರಿಗೆ ಗೊತ್ತಿರೋದಿಲ್ಲ. ಅಲ್ಲೆಲ್ಲೋ ಆಂಜನೇಯನ ದೇವಸ್ಥಾನ ಕಾಣ್ತು, ಹೋಗಿ ಬಂದೆ, ಸರಿಯಾಗಿಲ್ಲ. ಯಾವುದೋ ಶನಿದೇವರ ದೇವಸ್ಥಾನಕ್ಕೂ ಕೂಡ ಕಾಲಿಟ್ಟೆ, ಅಲ್ಲೂ ಕೂಡ ಪರಿಹಾರ ಸಿಕ್ಕಿಲ್ಲ. ಇನ್ಯಾವುದೋ ಬೆಟ್ಟದ ಮೇಲೆ ಗುಡ್ಡ ಅದ ಮೇಲೆ ದೇವಸ್ಥಾನ ಇದೆಯಂತೆ, ಅಲ್ಲಿಗೂ ಕೂಡ ಹೋಗಿ ಬಂದೆ, ಅಲ್ಲೂ ಕೂಡ ಪರಿಹಾರ ಆಗಿಲ್ಲ. ಸಾಕಾಗೋಗಿದೆ ಜೀವನ ಅಂತಕ್ಕಂಥ ಸ್ಥಿತಿಮಾನಗಳಲ್ಲಿ ನೀವಿರ್ತೀರಿ. ಹಾಗಿದ್ದರೆ ನಿಮ್ಮ ಬದುಕಿನಲ್ಲಿ ನೀವು ಬದಲಾವಣೆಯ ಹಂತವನ್ನು ಪಡ್ಕೋಬೇಕು. ಅಯ್ಯೋ, ಮಂತ್ರಕ್ಕೆ ಮಂತ್ರ ಒಂದಿಷ್ಟು ಕಾಯಿಗಳು ಉದುರುತ್ತಾ ಅಥವಾ ಮಂತ್ರಕ್ಕೆ ಯಾವುದಾದ್ರು ಮಾವಿನಕಾಯಿ ಉದುರುತ್ತಾ ಅನ್ನುವಂಥ ಜನಗಳು ಕೂಡ ಇದ್ದಾರೆ. ಕಾಮೆಂಟ್ ಮಾಡೋದಕ್ಕೆ 5 ರೂಪಾಯಿ ಒಂದು ಕಾಮೆಂಟಿಗೆ ಅಂತ ಯಾರಾದರೂ ಕೂಡ ರಿಸ್ಟ್ರಿಕ್ಟ್ ಮಾಡಿದರೆ ಯಾರೂ ಕೂಡ ಪುಕ್ಸಟೆ ಕಾಮೆಂಟ್ಗಳನ್ನು ಮಾಡ್ತಿರ್ಲಿಲ್ಲ. ಕಾಮೆಂಟಿಗೆ ದುಡ್ಡಿಲ್ಲ ನೋಡಿ, ಆ ಕಾರಣಕ್ಕೆ ಪುಕ್ಸಟೆ ಏನೇನೋ ಮಾತಾಡುವಂಥದ್ದು ಅವ್ರ ಜೀವನದಲ್ಲಿ ಯಾವತ್ತೂ ಕೂಡ ಸಾಧನೆ ಮಾಡೋಕ್ಕೆ ಆಗೋಲ್ಲ. ಅವರೇನಿದ್ರು ಕೂಡ 1 GB ಡೇಟಾನ ಹಾಕ್ಸ್ಕೋಬೇಕು, ಅದರಿಂದ ಕಾಮೆಂಟ್ ಮಾಡ್ತಾ ಇದರಲ್ಲೇ ಕಳೆದು ಬಿಡ್ತಾರೆ ಅವ್ರ ಬದುಕನ್ನು. ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗಬೇಕು ಅಥವಾ ನಿಮ್ಮ ಬದುಕಿನಲ್ಲಿ ಆರೋಗ್ಯಪೂರಿತವಾದಂಥ ಬದುಕನ್ನು ಕಾಣಬೇಕು ಅಂತಾದರೆ ಮೀನರಾಶಿಯವರಿಗೆ ಅನೇಕ ಟಿಪ್ಸುಗಳನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಈ ಸಂಚಿಕೆಯಲ್ಲಿ ಮಾಡೋಣ ಅಂತಕ್ಕಂತಹ ವ್ಯವಸ್ಥೆಯನ್ನು ಹೊತ್ತು ತಂದಿದ್ದೇನೆ. ಅಂದರೆ ಆರೋಗ್ಯ ಎನ್ನುವಂಥದ್ದು ವಯಸ್ಕರಿಗೆ ಮಾತ್ರ ತೊಂದರೆ ಆಗುತ್ತೆ ಅಂದರೆ ನಮ್ಮ ಭ್ರಮೆ. ಇವತ್ತಿನ ದಿನಮಾನಗಳಲ್ಲಿ 2 ವರ್ಷ 3 ವರ್ಷದ ಮಕ್ಕಳಿಗೂ ಕೂಡ ಬ್ಲಡ್ ಶುಗರ್ ಜಾಸ್ತಿ ಆಗ್ತಾ ಇದೆ. ಅಂದರೆ ಯಾಕಾಗತ್ತೆ ಅಂದರೆ ವಿಪರೀತವಾದಂಥ ಸ್ಟ್ರೆಸ್, ಗರ್ಭಾವಸ್ಥೆಯಲ್ಲಿರ್ತಕ್ಕಂಥ ಗರ್ಭಿಣಿ ಹೆಂಗಸು ವಿಪರೀತವಾದಂಥ ಯೋಚನೆಯನ್ನು ಮಾಡ್ತಾ ಬಂದರೆ ಆ ಸಂತಾನ ಒಳಗಿರ್ತಕ್ಕಂಥ ಗರ್ಭದ ಒಳಗಿರ್ತಕ್ಕಂಥ ಸಂತಾನಕ್ಕೆ ಎಫೆಕ್ಟ್ ಆಗ್ತಾ ಬರುತ್ತೆ. ಆ ಪರಿಣಾಮದಿಂದ ಇವತ್ತು ಇದನ್ನು ಹೇಳಿದರೆ ಅನೇಕರಿಗೆ ಅಯ್ಯೋ ಇದೆಲ್ಲ ಸತ್ಯನಾ ಅಂತ ಅನಿಸ್ಬೋದು. ಆವಾಗ ಗರ್ಭಿಣಿಯಾದಂಥ ಹೆಣ್ಣುಮಕ್ಕಳನ್ನು ಭಾಳ ಚೆನ್ನಾಗಿ ನೋಡ್ಕೋಬೇಕು ಅಂತ ಯಾಕೆ ಹೇಳ್ತಿದ್ರು ನಮ್ಮ ಹಿರಿಯರು ಅಂತ ಕೇಳಿದರೆ ಇದೇ ಕಾರಣಗಳಿಗೆ. ಹುಟ್ಟುವಂಥ ಮಗು ಆರೋಗ್ಯಪೂರ್ಣವಾಗಿ ಹುಟ್ಟಬೇಕು ಅಂತಕ್ಕಂಥದ್ದು ನಮ್ಮ ಹಿಂದಿನವರ ಕಾನ್ಸೆಪ್ಟ್ ಆಗಿತ್ತು. ಇವತ್ತು ಹಾಗಲ್ಲ. 7 ತಿಂಗಳಾಗಲಿ 8 ತಿಂಗಳಾಗಲಿ ನಾವು ಕಂಪ್ಯೂಟರ್ಗಳ ಮುಂದೆ ಟಕ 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 ಅಂತ ಬಾರಿಸ್ತಾ ಇರ್ತೀವಿ ಅಥವಾ ವರ್ಕ್ ಮಾಡ್ತಾ ಇರ್ತೀವಿ. ಇದರಿಂದ ಮೆಂಟಲಿ ಸ್ಟ್ರೆಸ್ ಏನಿದೆಯೋ ಹೆಣ್ಣು ಮಕ್ಕಳಿಗೆ ವಿಪರೀತ ಆಗ್ತಾ ಬರುತ್ತೆ. ಈ ಕಾರಣಗಳಿಂದಾಗಿ ಹುಟ್ಟುವಂಥ ಗರ್ಭಸ್ಥವಾದಂಥ ಮಗುವಿನ ಮೇಲೆ ಅನಾರೋಗ್ಯದ ಪರಿಣಾಮ ಬೀರುತ್ತೆ. ಹೊಸದಾದಂಥ ಡಿಸೀಸ್ ಕೂಡ ಆರಂಭ ಆಗ್ಬೋದು. ಇನ್ನು ಅನೇಕರು ಪ್ರಾಯಪ್ರಬುದ್ಧರಾಗಿರ್ತೀರಿ, 35 ವರ್ಷ 40 ವರ್ಷ. ಯಾವತ್ತೂ ಜವಾಬ್ದಾರಿ ಬರೋದೇ ಮನುಷ್ಯನಿಗೆ 30ರಿಂದ 50ರ ತನಕ ಕಳೆಯೋದಿದೆಯಲ್ಲ, ಇದು ಅಪಾರವಾದಂತಹ ತೊಂದರೆಗಳನ್ನು ಉಂಟು ಮಾಡುವಂಥ ಕಾಲ. ಸಾಮಾನ್ಯವಾಗಿ ಯಾವುದೇ ಮನುಷ್ಯರನ್ನು ಇಟ್ಕೊಳ್ಳಿ ನೀವು, ವ್ಯಾಪಾರಸ್ಥರಿರ್ಬೋದು ಅಥವಾ ಬೇರೆ ರೀತಿಯಾಗಿರ್ತಕ್ಕಂತಹ ವೃತ್ತಿಯಲ್ಲಿ ತೊಡಗಿದಂಥ ಇರ್ಬೋದು, ಅಥವಾ ಒಂದಿಷ್ಟು ಸಾಫ್ಟ್ವೇರ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು. ಅಂದರೆ 30ರಿಂದ 50 ವರ್ಷ ಏನಿದೆಯೋ, 35ರಿಂದ 40 ವರ್ಷ, ಒಂದು 45 ವರ್ಷ ವಿಪರೀತವಾದಂಥ ಸ್ಟ್ರೆಸ್ಸಿನ ಕಾಲ ಇದು. ವಿಪರೀತವಾದಂತಹ ಒತ್ತಡಗಳಿರುತ್ತೆ. ತಂದೆ ತಾಯಿ ನೋಡ್ಕೋಬೇಕು, ಮನೆ ಕಟ್ಟಬೇಕು, ಆಸ್ತಿಗಳನ್ನು ಖರೀದಿ ಮಾಡಬೇಕು, ಹಾಗೆ ನನ್ನದಾದಂಥ ಒಂದಿಷ್ಟು ಕ್ರೆಡಿಟನ್ನು ಇಂಪ್ರೂವ್ ಮಾಡ್ಕೋಬೇಕು. ಅಷ್ಟೊತ್ತಿಗೆ ಮದುವೆ ಆಗಿರುತ್ತೆ, ಮದುವೆ ಆದಮೇಲೆ ಮಕ್ಕಳು ಹುಟ್ಟುತ್ತಾರೆ, ಆ ಮಕ್ಕಳನ್ನು ಸಾಕಬೇಕು, ಅವರಿಗೆ ಎಜುಕೇಷನ್ ಕೊಡಬೇಕು. ನೂರಾರು ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳಿಂದ ಒಬ್ಬ ವ್ಯಕ್ತಿಯ ಮಾನಸಿಕವಾದಂಥ ವ್ಯವಸ್ಥೆಗಳ ಮೇಲೆ ವಿಪರೀತವಾದಂಥ ಸ್ಟ್ರೆಸ್ ಬೀಳ್ತಾ ಹೋಗುತ್ತೆ, ಒತ್ತಡಗಳು ಬೀಳುತ್ತೆ. ಆ ಒತ್ತಡ ಬಿದ್ದಾಗ ಮನುಷ್ಯನ ವರ್ತನೆಗಳು, ಆತ ಹುಚ್ಚಿನಂತೆ ವರ್ತಿಸ್ತಾನೆ, ರೇಗಾಡ್ತಾನೆ, ಅಥವಾ ದುಡ್ಡಿನ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಾಲಗಳನ್ನು ಮಾಡ್ಕೋತಾನೆ. ಅವನ ಯೋಚನೆ ಫುಲ್ಫಿಲ್ ಮಾಡೋದೇ ಆಗಿರುತ್ತೆ ವಿನಃ ತನ್ನನ್ನು ತಾನು ಹೇಗೆ ಸರಿಪಡಿಸ್ಕೊಳ್ಬೇಕು ಎನ್ನುವಂಥ ಆಲೋಚನೆಗಳಲ್ಲಿ ಯಾರೂ ಕೂಡ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಿಮಗೆ ಧ್ಯಾನ ಸಂಪೂರ್ಣವಾದಂಥ ಸಮಾಧಾನವನ್ನು ಕೊಡುತ್ತೆ. ಪ್ರತಿದಿನ ಒಂದು 10 ನಿಮಿಷಗಳ ಕಾಲ ಅಂಥವರು ಧ್ಯಾನವನ್ನು ಮಾಡ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡ್ಕೊಳ್ಳಿ. ಮನಸ್ಸು ಹೇಗೆ ಗೊತ್ತಾ? ಕಣಿಕಿದಂಥ ನೀರಿದ್ದಂತೆ. ನದಿ ಪಾತ್ರವನ್ನು, ನದಿಯನ್ನು ನೋಡಿರ್ತೀರಲ್ವಾ, ಮಳೆಗಾಲಕ್ಕೆ ಹೋಗಿ ನೋಡಿ, ಕೆಂಪಾಗಿರುತ್ತೆ. ಯಾಕೆ ಅಂತ ಕೇಳಿದರೆ ಸುತ್ತಮುತ್ತಲಿನ ಎಲ್ಲ ವಿಧವಾದಂಥ ಕೊಚ್ಚೆಗಳನ್ನು ಕೂಡ ಅಥವಾ ಮಣ್ಣನ್ನು ಕೂಡ ಕೊರ್ಕೊಂಡು ಬಂದಿರುತ್ತೆ. ಆ ಕಾರಣದಿಂದ ಕೆಂಪಾಗುತ್ತೆ. ಬೇಸಿಗೆ ಕಾಲದಲ್ಲಿ ನೀರು ತಿಳಿಯಾಗಿರುತ್ತೆ, ಅಂದರೆ ಹರಿಯುವ ಪ್ರಮಾಣಗಳು ಕಡಿಮೆ ಆದಾಗ ಅದು ಸ್ಥಿರವಾಗಿರುತ್ತೆ. ಮನುಷ್ಯನ ಮನಸ್ಸು ಕೂಡ ಯಾವತ್ತೂ ತಿಳಿಯಾಗಿದ್ದರೆ ನಾವು ಮಾಡುವಂಥ ಕೆಲಸ ಕಾರ್ಯಗಳು ಕೂಡ ನಮಗೆ ಅನುಕೂಲವನ್ನು ಮಾಡುತ್ತೆ. ಈ ಸ್ಟ್ರೆಸ್ ಎನ್ನುವಂಥದ್ದರಿಂದಾಗಿ ವಿಪರೀತವಂಥ ಅನಾರೋಗ್ಯಗಳು ನಮ್ಮನ್ನು ಕಾಡ್ತವೆ. ಇನ್ನು ವಯಸ್ಕರು, ಮಗನ ವಿಚಾರಗಳು ಸರಿ ಇಲ್ಲ, ಸೊಸೆ ಸರಿ ಇಲ್ಲ, ಮೊಮ್ಮಕ್ಕಳು ಸರಿಯಾಗಿ ನನ್ನನ್ನು ಮಾತಾಡಿಸ್ತಾ ಇಲ್ಲ, ಬೇಕಾದಷ್ಟು ಕಷ್ಟಪಟ್ಟೆ, ಹಣವನ್ನು ಸಂಪಾದನೆ ಮಾಡಿದೆ, ಆಸ್ತಿಪಾಸ್ತಿಗಳನ್ನು ಗಳಿಸಿದೆ, ಇದೆಲ್ಲವನ್ನು ಕೂಡ ಮಾರಾಟ ಮಾಡ್ತಾ ಇದ್ದಾರೆ ಅಂತಕ್ಕಂತಹ ಯೋಚನೆಗಳಿಂದಾಗಿ ಹಿರಿಯರ ಅನಾರೋಗ್ಯ ಜಾಸ್ತಿ ಆಗ್ತಾ ಬರುತ್ತೆ. ಅದರಲ್ಲೂ ಕೂಡ ಗ್ರಹಚಾರಗಳ ಮೇಲೆ ನೆಟ್ಟಿಗಿಲ್ಲ. ಶನಿ ಪರಮಾತ್ಮ ನಿಮ್ಮ ರಾಶಿಯಲ್ಲೇ ಬಂದು ಕೂತ್ಬಿಟ್ಟಿದ್ದಾನೆ. ಈ ಸಮಯಕ್ಕೆ ಸಂಬಂಧಪಟ್ಟಂತೆ ನಾವೇನು ಮಾಡಬೇಕು ಅಂತ ಕೇಳಿದರೆ, ಶನಿಶ್ಚರನ ಯಾಗವನ್ನು ಅಥವಾ ಶನಿಶಾಂತಿ ಮಹಾಯಾಗವನ್ನು ಮಾಡುವಂಥದ್ದು. ಕುಟುಂಬದಲ್ಲಿ ಇರತಕ್ಕಂಥ ಪ್ರತಿಯೊಬ್ಬರ ಆರೋಗ್ಯ ವೃದ್ಧಿ ಆಗಬೇಕು ಅಂತಾದರೆ ಧನ್ವಂತರಿ ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡಬೇಕು. ಧನ್ವಂತರಿ ಯಂತ್ರವನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇಟ್ಟುಕೊಳ್ಳತಕ್ಕಂಥ ವ್ಯವಸ್ಥೆಗಳನ್ನು ಮಾಡ್ಕೋಬೇಕು. ಅಯ್ಯೋ, ಇವರು ಹೇಳ್ತಾರೆ ಆ ಯಂತ್ರ ಇಟ್ಬಿಟ್ರೆ ಸರಿಯಾಗತ್ತಾ? ಅನೇಕರ ಕ್ವಶನ್ ಇದು. ಪ್ರಶ್ನೆಗಳು ಬರ್ತಾನೆ ಇರುತ್ತವೆ. ಉತ್ತರ ಸಿಗದೇ ಇದ್ದಾಗ ಪ್ರಶ್ನೆಗಳು ಸಹಜವಾಗಿ ಉತ್ಪನ್ನವಾಗುತ್ತೆ. ಹಾಗಿದ್ದರೆ ನಿಮ್ಮ ಮನೆಯಲ್ಲಿ ಈ ಧನ್ವಂತರಿ ಮಹಾವಿಷ್ಣುವಿನ ಯಂತ್ರವನ್ನು ಇಡಬೇಕು. ಇದರಲ್ಲಿ ಶತೌಷಧ ವಿಧಾನ ಅಂತ 100 ಥರದ ಔಷಧಗಳನ್ನು ಬಳಸಿ ಯಜ್ಞವನ್ನು ಮಾಡಿರ್ತೇವೆ. ಆ ಯಜ್ಞ ಮಂಟಪದ ಒಂದು ಸಂಕಲ್ಪವನ್ನು ಮಾಡುವಂಥ ಯಂತ್ರದಲ್ಲಿ, ಅಂದರೆ ರಂಗವಲ್ಲಿಯನ್ನು ಬರೆದಿರ್ತಕ್ಕಂತಹ ಸ್ಥಾನದಲ್ಲಿ ಈ ಯಂತ್ರಗಳನ್ನು ಇಟ್ಟು ಪೂಜಿಸ್ತೇವೆ.
ಓಂ ನಮೋ ಭಗವತೆ ಮಹಾಧನ್ವಂತರಯೇ ಅಮೃತಕಲಶಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಮಹಾವಿಷ್ಣವೇ ನಮಃ ಎನ್ನುವಂಥದ್ದು ಧನ್ವಂತರಿ ಮಹಾವಿಷ್ಣುವಿನ ಮಂತ್ರವಾಗಿರುತ್ತೆ. ಈ ಮಂತ್ರವನ್ನು ಪಠನವನ್ನು ಮಾಡುವುದರಿಂದ ನಿಮ್ಮ ದೇಹದ ಆರೋಗ್ಯ ಖಂಡಿತ ವೃದ್ಧಿ ಆಗ್ತಾ ಬರುತ್ತೆ. ಇದು ಸಕಾರಾತ್ಮಕವಾಗಿ ಪಾಸಿಟಿವ್ ಆಗಿ ಥಿಂಕಿಂಗ್ ಮಾಡೋರಿಗೆ ಮಾತ್ರ ಇದು ಅರ್ಥ ಆಗುತ್ತೆ ವಿನಃ ಅಯ್ಯೋ ಇದೆಲ್ಲ ಇಲ್ಲ ಅಂತಕ್ಕಂಥ ಆ ಕಡೆ ಬೆಂದು ಅರೆ ಬೆಂದಂತಹ ವ್ಯವಸ್ಥೆಗಳಲ್ಲಿದ್ದವರಿಗೆ, ತಲೆಯಲ್ಲಿ ಅವರು ಹೇಳಿದ್ದೇ ಸರಿ ಎನ್ನುವಂಥ ವ್ಯವಸ್ಥೆಗಳಿದ್ದವರಿಗೆ ಇದು ವರ್ಕೌಟ್ ಕೂಡ ಆಗಲ್ಲ. ಅಂಥವರು ಸಂಪರ್ಕ ಮಾಡಬೇಡಿ. ನಿಮಗೆ ನಿಜವಾಗಿಯೂ ಕೂಡ ಯೋಚನೆಗಳಿದ್ದು ನಿಮ್ಮ ಕುಟುಂಬಿಕವಾದಂಥ ವ್ಯವಸ್ಥೆಗಳನ್ನು ಕಾಪಾಡಿಕೊಳ್ಬೇಕು, ನಾನು ವೃದ್ಧಿಯ ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ಬೇಕು ಅಂತಕ್ಕಂಥ ಇಚ್ಛೆ ಇದ್ದಲ್ಲಿ ನಮ್ಮ ಸಂಸ್ಥಾನದಲ್ಲಿ ನಮ್ಮ ಆಶ್ರಮದಲ್ಲಿ ಸಿದ್ಧಪಡಿಸಿದಂಥ ಈ ವಿಶೇಷವಾಗಿರತಕ್ಕಂಥ ಯಂತ್ರವನ್ನು ನಿಮ್ಮ ಮನೆಗೂ ಕೂಡ ಪಡ್ಕೊಂಡು ಪೂಜೆ ಮಾಡಲಿಕ್ಕೆ ಅವಕಾಶಗಳಿದೆ. ಪಡ್ಕೊಂಡು ಸುಖವಾಗಿರಿ ಅಂತಕ್ಕಂಥ ಮಾತನ್ನು ಕೂಡ ಆಡುತ್ತಾ ಈ ಸಂಚಿಕೆಯನ್ನು ಮುಗಿಸೋಣ. ನೂರಾರು ರೀತಿಯಾಗಿರತಕ್ಕಂಥ ಮಾಹಿತಿ ಬೇಕಾದಲ್ಲಿ OMTVKANNADA ಮತ್ತು Nitya Pooje ಎನ್ನುವಂತಹ ಯೂಟ್ಯೂಬ್ ಚಾನಲ್ ನಮ್ಮದೇ ಆಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಆತ್ಮೀಯರಿಗೂ ಕೂಡ ಇದನ್ನು ಹಂಚಿಕೊಳ್ಳಿ. ಈ ವಿಚಾರಗಳು ನಿಮ್ಮ ಗಮನಕ್ಕೆ ಬರಲಿ ಅಂತಕ್ಕಂತಹ ದೃಷ್ಟಿಯಿಂದಲೇ ನಾನು ಹೇಳ್ತಾ ಇದ್ದೇನೆ. ಇದನ್ನು ಬಳಸ್ಕೊಳ್ಳಿ ಅಂತಕ್ಕಂಥ ಮಾತಿನೊಂದಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ.